ಅದೇ ರೀತಿ ಇನ್ನೊಂದು ವಿಷಯ ನೋಡುವ. 12ನೇ ಮದುವೆಗೆ ತಂದೆಯಾದ ವಿಶ್ವ ನಂಬರ್ ಶ್ರೀಮಂತ ಮಸ್ಕ್, ಮೂವರು ಸಂಗಾತಿಗಳಿಂದ ಡಜನ್ ಮಕ್ಕಳ ಜನನ. ಅಮೆರಿಕದಲ್ಲಿರುವ ವಿಶ್ವದ ನಂಬರ್ 1 ಶ್ರೀಮಂತ ಟೆಸ್ಲಾ ಕಂಪನಿಯ ಮಾಲೀಕ ಎಲಾನ್ ಮಸ್ಕ್ ಈಗ 12ನೇ ಮಗುವಿಗೆ ತಂದೆಯಾಗಿದ್ದಾರೆ. ಅನಾರೋಗ್ಯ ಪೀಡಿತ ಮನುಷ್ಯರ ಮೆದುಳಿಗೆ ಚಿಪ್ ಸೇರಿಸಿ ಅವರ ಆರೋಗ್ಯ ಸುಧಾರಿಸಲು ಮಸ್ಕ್ ಸ್ಥಾಪಿಸಿರುವ ನ್ಯೂರಾಲಿಂಕ್ ಕಂಪನಿಯ ಉತ್ಪನ್ನ ಹುದ್ದೆಯಲ್ಲಿರುವ ಶಿವೋನ್ ಜಿಲಿಸ್ ಕಳೆದ ಜನವರಿಯಲ್ಲಿ ಮೂರನೇ ಮಗುವಿಗೆ ಜನ್ಮ ನೀಡಿದ್ದಾರೆ. ಇದು ಮಸ್ಕ್ ಶಿವೋನ್ ಸಂಬಂಧದಿಂದ ಜನಿಸಿದ ಮಗು ಎಂದು ಬ್ಲೂಮ್ಬರ್ಗ್ ನ್ಯೂಸ್ ವರದಿ ಮಾಡಿದೆ. 2021ರಲ್ಲಿ ಮಸ್ಕ್ ಮತ್ತು ಜಿಲಿಸ್ಗೆ ಅವಳಿ ಮಕ್ಕಳು ಜನಿಸಿದರು. ಮಸ್ಕ್ ತಮ್ಮ ಮೊದಲ ಪತ್ನಿ ಕೆನಡಾದ ಲೇಖಕಿ ಜಸ್ಟಿನ್ ವಿಲ್ಸನ್ರೊಂದಿಗೆ ಈಗಾಗಲೇ 6 ಮಕ್ಕಳು ಹೊಂದಿದ್ದಾರೆ. ಮೊದಲ ಪತ್ನಿ ಜಸ್ಟಿನ್ ಜೊತೆ 6 ಮಕ್ಕಳನ್ನು ಹೊಂದಿರುವ ಮಸ್ಕ್, ಎರಡನೇ ಪತ್ನಿ ಗ್ರೈಮ್ಸ್ ಜೊತೆ 3 ಮಕ್ಕಳನ್ನು ಹೊಂದಿರುವ ಉದ್ಯಮಿ. ಈಗ ಮೂರನೇ ಸಂಗಾತಿ ಶಿವೋನ್ ಜಿಲಿಸ್ಗೆ 3 ಮಗು ಜನನ. ಅದೇ ರೀತಿ ಸಚಿವ ರಾಜಣ್ಣ ಮತ್ತೆ ಬಹಿರಂಗ ಬೇಡಿಕೆ, ದಲಿತ ಡಿಸಿಎಂ ಮಾಡಿ, ನಾನು ಉಪಮುಖ್ಯಮಂತ್ರಿ ಆಕಾಂಕ್ಷಿಯಲ್ಲ. ರಾಜ್ಯ ಸರ್ಕಾರ ಸಂಘ ಸರ್ಕಾರದಲ್ಲಿ ಲಿಂಗಾಯತ, ದಲಿತ, ಮುಸ್ಲಿಂ ಸಮುದಾಯಕ್ಕೆ ಮುಖ್ಯಮಂತ್ರಿ ಹುದ್ದೆ ನೀಡಬೇಕು ಎಂದು ಸಹಕಾರ ಸಚಿವ ಕೆಎನ್ ರಾಜಣ್ಣ ಬಹಿರಂಗ ಆಗ್ರಹ ಮಾಡಿದ್ದಾರೆ. ಇದರಿಂದ ಪಕ್ಷಕ್ಕೆ ಆ ಸಮುದಾಯಗಳ ವಿಶ್ವಾಸ ಗಳಿಸಲು ಅನುಕೂಲವಾಗುತ್ತದೆ ಎಂದು ಪ್ರತಿಪಾದಿಸಿದರು. ನಗರದಲ್ಲಿ ಭಾನುವಾರ ಸುದ್ದಿಗಾರರೊಂದಿಗೆ ಮಾತನಾಡಿ, ನಾನು ಡಿಸಿಎಂ ಸ್ಥಾನದ ಆಕಾಂಕ್ಷಿಯೂ ಅಲ್ಲ, ಮುಂದೆ ಯಾವ ಚುನಾವಣೆಯಲ್ಲಿ ನಿಲ್ಲುವವನೂ ಅಲ್ಲ. ಲಿಂಗಾಯತ, ದಲಿತರ, ಮುಸ್ಲಿಂ ಸಮುದಾಯದವರಿಗೆ ಅಧಿಕಾರ ನೀಡಿದಾಗ ಆ ಸಮುದಾಯದ ಜನರಿಗೆ ಪಕ್ಷದ ಮೇಲೆ ಪ್ರೀತಿ, ವಿಶ್ವಾಸ ಮೂಡುತ್ತದೆ. ಡಿಸಿಎಂ ಆದಾಕ್ಷಣ ವಿಶೇಷ ಅಧಿಕಾರಗಳೇನೂ ಇರುವುದಿಲ್ಲ. ಆದರೆ ಆ ಹುದ್ದೆಯಿಂದ ಆಯಾ ಸಮುದಾಯದ ಜನರಿಗೆ ಸರ್ಕಾರದಲ್ಲಿ ಪ್ರಾತಿನಿಧ್ಯ ದೊರೆಯುತ್ತದೆ ಎಂಬ ಸಮಾಧಾನ ಇರುತ್ತದೆ. ಈ ಹಿಂದೆ ಬಿಜೆಪಿಯಲ್ಲಿ ಈ ರೀತಿ ಡಿಸಿಎಂ ಹುದ್ದೆಗಳನ್ನು ಸೃಷ್ಟಿಸಿದ ಉದಾಹರಣೆಗಳಿವೆ. ಕೆಎನ್ ರಾಜಣ್ಣ, ಸಹಕಾರ ಸಚಿವ. ಅದೇ ರೀತಿ ಇನ್ನೊಂದು ವಾರ್ತೆಗಳು ನೋಡುವ. ವಿಶೇಷ ಸೌಲಭ್ಯ ಇಲ್ಲ, ಸಾಮಾನ್ಯ ಕೈದಿಯಂತೆ ದರ್ಶನ್ ಜೈಲೂಟ. ಗ್ಯಾಂಗ್ ಜತೆ ಹಾರಾಡುತ್ತಾ ದಿನ ಕಳೆದ ಕಿಲ್ಲಿಂಗ್ ಸ್ಟಾರ್. ಚಿತ್ರದುರ್ಗ ರೇವಣ್ಣ ಸ್ವಾಮಿ ಹತ್ಯೆ ಪ್ರಕರಣ ಸಂಬಂಧ ಪರಪ್ಪನ ಕೇಂದ್ರ ಕಾರಾಗೃಹ ಸೇರುವ ಕನ್ನಡ ಚಿತ್ರರಂಗದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಸಾಮಾನ್ಯ ವಿಚಾರಣಾಧೀನ ಕೈದಿಯಂತೆ ಜೈಲಿನಲ್ಲಿ ಕಾಲ ಕಳೆಯುವಂತಾಗಿದೆ. ಕೊಲೆ ಪ್ರಕರಣದ ಸಂಬಂಧ ದರ್ಶನ್ ಗ್ಯಾಂಗ್ ಅನ್ನು ನ್ಯಾಯಾಂಗ ಬಂಧನಕ್ಕೊಪ್ಪಿಸಿ ಶನಿವಾರ ನಗರದ ಎಸಿಎಂಎ ನ್ಯಾಯಾಲಯವು ಆದೇಶಿಸಿತ್ತು. ಹೀಗಾಗಿ ನ್ಯಾಯಾಲಯದಲ್ಲಿ ಜಾಮೀನು ಪಡೆಯುವವರೆಗೂ ದರ್ಶನ್ ಗ್ಯಾಂಗ್ ಸೆರೆವಾಸ ಮುಂದುವರಿಯಲಿದ್ದು, ಜೈಲಿನಲ್ಲೇ ವಿಶೇಷ ಸೌಲಭ್ಯ ಪಡೆಯಲು ನಟ ದರ್ಶನ್ ಅವರಿಗೆ ನ್ಯಾಯಾಲಯ ಅನುಮತಿ ನೀಡಿಲ್ಲ. ಜಾಮೀನು ಕೋರಿ ಶೀಘ್ರದಲ್ಲೇ ಅರ್ಜಿ. ಜಾಮೀನು ಕೋರಿ ಕೆಲವು ದಿನಗಳಲ್ಲಿ ನ್ಯಾಯಾಲಯಕ್ಕೆ ನಟ ದರ್ಶನ್ ಅವರ ಪ್ರಿಯತಮ ಪವಿತ್ರಗೌಡ ಸೇರಿದಂತೆ ಆರೋಪಿಗಳು ಅರ್ಜಿ ಸಲ್ಲಿಸಲಿದ್ದಾರೆ ಎಂದು ತಿಳಿದುಬಂದಿದೆ. ಈ ಸಂಬಂಧ ದಾಖಲೆಗಳ ಕ್ರೋಢೀಕರಣಕ್ಕೆ ದರ್ಶನ್ ಪರ ವಕೀಲರು ಮುಂದಾಗಿದ್ದಾರೆ. ಸೋಮವಾರ ಬಳಿಕ ಅರ್ಜಿ ಸಲ್ಲಿಸಬಹುದು ಎನ್ನಲಾಗಿದೆ. ಅದೇ ರೀತಿ ನಿಮಗೆ ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ.